ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೆ ಸಾರಾಯಿ ಕುಡ್ದೆ ನಾನಂದ್ ಟಕ್ ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೆ ಸಾರಾಯಿ ಕುಡಿದ್ರೆ ಏನಿಲ್ಲ ನಮಗೆ ನೀವು ಕೆಲವರು ಆದ್ರೆ ಟೈಮ್ ಪಾಸ್ ಮಾಡೋಕ್ಕೆ ಮೊಬೈಲ್ ಏನೋ ನೀವುಳ್ಳ ಸುಣ್ಣ ಹಾಕಿದ ಆಗ್ತಿರ್ತಾರೆ ನನ್ನ ಮಾತೇನಾದ್ರು ಕೇಳ್ದೆ ಹೋದ್ರೆ ನಿನ್ನ ಮೂಳೆ ಲಟಕ ಪಟ್ಟಕ್ಕೆ ಲಟಕ ಪಟ್ಟಕ್ಕಂತ ಬೂರ್ದ್ ಬರ್ತೀನಿ ಮನುಷ್ಯಗೆ ತಕ್ಕನಾಗಿ ಶರ್ಟ್ ಇರಬೇಕು ಶರ್ಟ್ ನಾಗ ತಕ್ಕದ ಮನುಷ್ಯ ಸಿಗೋದಿಲ್ಲ ಕಾಟಿ ದೋಸ್ತು ಶರಾಪಿನ ಬಹುತ್ ಖರಾಬ್ ಐ ಸರ್ ನಮಸ್ತೆ ನಮಸ್ಕಾರ ಹೇಗಿದ್ರಿ ಸರ್ ಚೆನ್ನಾಗಿದ್ದೀರಾ ಎಸ್ ದ ಲೆಜೆಂಡ್ ಉಮೇಶ್ ಸರ್ ನನ್ನ ಜೊತೆ ಇದ್ದಾರೆ ಸದ್ಯಕ್ಕೆ ಮಾತಾಡಿಸುವಂತ ಟೈಮ್ ಸರ್ ಲೆಜೆಂಡ್ ಎಜೆಂಡ್ ಏನಿಲ್ಲ ನಮಗೆ ನೀವು ಎಲ್ಲರ ಹಾಗೆ ನಾನು ಒಂದು ಸಾಮಾನ್ಯ ಕಲಾವಿದ ಸೊ ಭೂಮಿಗೆ ಬಂದ ಭಗವಂತ ಇನ್ನೂರು ಸಂಚಿಗಳನ್ನು ಮುಗಿಸಿ ಮುನ್ನುಗ್ತಾಯ ಹೌದೌದು ಅದು ನಮಗೊಂದು ಸಂತೋಷದ ಸಂಗತಿ ಮತ್ತೆ ಒಂದು ನಮ್ಮ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರ್ತಿರೋದಕ್ಕೆ ಕಾರಣ ಇದಕ್ಕೆ ಒಬ್ಬರೇ ಕಾರಣ ಪ್ರೇಕ್ಷ ಮುಖ್ಯವಾಗಿ ಅಭಿಮಾನಿ ಅನ್ನೋದು ಆ ಥರ ಪ್ರೇಕ್ಷಕರು ಕಾರಣ ಆಮೇಲೆ ಈ ಕಥೆಯನ್ನು ಆಯ್ಕೆ ಮಾಡಿದವರು ಮತ್ತು ಈ ಹಿಂದೆ ಈ ಒಂದು ಇಷ್ಟು ಯಶಸ್ವಿ ಆಗಬೇಕಾದ ಕಾರಣ ಇದು ಒಬ್ಬರಿಂದ ಸಾಧ್ಯ ಇಲ್ಲ ಇಲ್ಲಿ ಅನೇಕ ಶ್ರಮ ಇದೆ ಒಂದು ತಾಂತ್ರಿಕ ಶ್ರಮ ಇದೆ ಕ್ಯಾಮ್ರಾಮ್ಯಾನು ಲೈಟ್ ಹಾಕೋರು ಮೇಕಪ್ ಮಾಡೋರು ಮತ್ತು ಅದಕ್ಕೆ ಮ್ಯೂಸಿಕ್ ಮಾಡೋರು ಎಡಿಟಿಂಗ್ ಮಾಡೋರು ಮತ್ತು ನಮಗೆಲ್ಲ ಊಟ ಸಪ್ಲೈ ಮಾಡೋರು ಮತ್ತು ನಮ್ಮ ಸಹ ಸಹ ಕಲಾವಿದರು ಎಲ್ಲ ಸೇರಿ ನಿರ್ಮಾಪಕರು ನಿರ್ದೇಶಕರು ಎಲ್ಲ ಸೇರಿ ಇದೊಂದು ಒಳ್ಳೆಯ ಒಂದು ಭೋಜನ ಆಗಿದೆ ಅಷ್ಟೇ ಇದು ಇದಕ್ಕೆಲ್ಲ ಕಾರಣ ಅವರು ನಮಗೆ ತುಂಬ ಸಂತೋಷ ಆಗ್ತದೆ ನಾನು ಮೊದಲೆಲ್ಲ ಸಾಕಷ್ಟು ಸಾವಿರಾರು ಸೀರಿಯಲ್ ಎಲ್ಲ ಮೊದಲೆಲ್ಲ ಮಾಡಿಬಿಟ್ಟಿದ್ದೀನಿ ನಾನು ಸಾವಿರಾರು ಸೀರಿಯಲ್ ಅಲ್ಲೆಲ್ಲ ಒಂದೊಂದು ಪಾತ್ರದಲ್ಲೂ ನನಗೆ ಒಂದು ವಿಭಿನ್ನವಾದ ಒಂದು ಅನುಭವ ಆಗಿದೆ ಈ ಪಾತ್ರದಲ್ಲೇ ಒಂಥರ ಒಂದು ಅನು ಒಂದು ಒಳ್ಳೆ ಅನುಭವ ಯಾಕಂದ್ರೆ ವಯಸ್ಸಿಗೆ ತಕ್ಕಂತ ಪಾತ್ರ ಸಿಕ್ಕಿದೆ ನಮ್ಗೆ ಯಾವ್ದಷ್ಟೇ ಮನುಷ್ಯ ತಕ್ಕನಾಗಿ ಶರ್ಟ್ ಇರಬೇಕು ಶರ್ಟಿಂಗ್ನಾಗ ತಕ್ಕ ಮನುಷ್ಯ ಅದಕ್ಕೆ ಈ ಪಾತ್ರಕ್ಕೆ ತಕ್ಕಂತೆ ನನ್ನನ್ನು ಆಯ್ಕೆ ಮಾಡಿದರೆ ಅವರು ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು ಮತ್ತು ಜಿ ಟಿ ಅವರು ಇದು ಒಂದು ಒಳ್ಳೆಯ ಪ್ರಾಡಕ್ಟ್ ಕೊಟ್ಟಿದ್ದಾರೆ ನಮ್ಮ ಅಭಿಮಾನಿಗಳಿಗೆ ಅವರ ಒಂದು ಸಾಹಸ ನಾನು ನೆಚ್ಚಬೇಕಾದ್ದು ಮತ್ತು ನನಗೆ ಅನೇಕ ಚಿತ್ರಗಳಲ್ಲಿ ಸುಮಾರು ಒಂದು ಎಂಟುನೂರು ಚಿತ್ರ ಆಗಿರ್ಬೋದು ನಾಟಕ ಆಗಿ ಕೆಲಸ ಒಂದು ನನ್ನ ಬಣ್ಣದ ಅನುಭವವೇ ಎಪ್ಪತ್ನಾಲ್ಕು ವರ್ಷ ಎಪ್ಪತ್ನಾಲ್ಕು ವರ್ಷ ಅಂದರೆ ನಾಲ್ಕು ಐದು ವರ್ಷದ ಮಗುವಿನಿಂದಲೂ ದುಡ್ಡು ಬಂದಿದ್ದೀನಿ ನಾನು ಬಣ್ಣ ಹಾಕ್ಕೊಂಡು ನಮಗೊಂದು ಏನು ಸಂತೋಷ ಅಂದರೆ ಮೂರ್ನಾಲ್ಕು ತಲೆಮಾರಾದರೂ ಇನ್ನೂ ಆ ಅವರ ಆ ಕಲಾವಿದ ಜೊತೆ ಆ ಜನಗಳ ಜೊತೆ ಇನ್ನೂ ನಾವು ಪಾತ್ರ ಮಾಡೋ ಶಕ್ತಿ ಕೊಟ್ಟಿದ್ದಾಳಲ್ಲ ಆ ದೇವರು ಸರಸ್ವತಿ ದೇವಿ ಮೊದಲು ಆಕೆಗೆ ನಮಸ್ಕಾರ ಮಾಡಬೇಕು ನಮಗೆ ಒಂದು ಖುಷಿಯಾಗತ್ತಂತಾರೆ ಈ ನಮಗೆ ಮನೆಯಲ್ಲಿ ಕೂತ್ರೆ ನಿಮಗೆ ಯಾವ ಕೆಲಸ ಇವಷ್ಟು ಇಷ್ಟು ವರ್ಷ ಆಯಿತು ಎಪ್ಪತ್ತ ನಾಲ್ಕು ವರ್ಷದಿಂದ ದುಡಿತಾನೆ ಇದ್ದೀನಿ ಆದರೂ ಒಂದು ಎರಡು ದಿವಸ ಕೂತ್ಕೊಂಬಿಟ್ರೆ ಅಯ್ಯೋ ಕೆಲಸ ಮಾಡಬೇಕಪ್ಪ ಕೆಲಸ ಮಾಡಬೇಕಪ್ಪ ಸುಮ್ಮನೆ ಕೂರೋದಕ್ಕಾಗಲ್ಲ ಬಟ್ ನಮಗೇನು ಗೊತ್ತೇ ಇಲ್ಲ ಬೇರೆ ಬೇರೆ ನಾನೊಂದು ಇನ್ನೊಂದು ನಾನು ಮೊಬೈಲ್ ಯೂಸ್ ಮಾಡಲ್ಲ ಕೆಲವರು ಆದರೆ ಟೈಮ್ ಪಾಸ್ ಮಾಡೋಕ್ಕೆ ಮೊಬೈಲ್ ಏನೋ ಇದು ವಿಳೆ ಸುಣ್ಣ ಹಾಕಿದಂಗೆ ಆಗ್ತಿರ್ತಾರೆ ನಮ್ಗೆ ಅದೆಲ್ಲ ಏನು ಗೊತ್ತಾಗಲ್ಲ ನಮಗೆ ನಮಗೇನು ಯಾಕೆಂದ್ರೆ ಮೊಬೈಲ್ ಯಾಕೆ ಮೊಬೈಲ್ ಬಹಳ ಬಳಕೆ ಬಹಳ ಬಂದು ಮುಖ್ಯ ಮೊಬೈಲ್ ಎಲ್ಲರೂ ಮುಖ್ಯನೇ ಆದರೆ ನನಗೆ ಅಭ್ಯಾಸ ಆಗಲಿಲ್ಲ ನನಗೇನಪ್ಪ ಅಂದರೆ ಮೊದಲಾಗಿ ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ನನ್ನ ವೀಕ್ನೆಸ್ ಹೇಳ್ಬಿಡ್ತೀನಿ ನಾನು ಅವಿದ್ಯಾವಂತ ಶಾಲೆಗೆಲ್ಲ ಎಲ್ಲೆಗೆ ಹೋದವನ್ನೆಲ್ಲ ಗುಬ್ಬಿ ಇದ್ದಾಗ ಸ್ವಲ್ಪ ವಿರಣ್ಣವರು ನಮ್ಮೊಂಚೂರು ಒಂದು ಸ್ವಲ್ಪ ಅಕ್ಷರ ಅಭ್ಯಾಸ ಮಾಡಿಸಿದ್ರು ಅದೇ ಬಂಡವಾಳ ನಾಟಕ ಕಂಪ್ನಲ್ಲಿ ಯಾರು ಸಂಗೀತ ಹೇಳ್ಕೊಟ್ರು ಯೋಗಾನ ಸಮೂಗಳು ಅಂಥವ್ರು ದೊಡ್ಡ ದೊಡ್ಡ ಹಿರಣ್ಯಾವೃತ್ತರ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅವರೆಲ್ಲ ನಮಗೆ ಒಂದು ವಿದ್ಯಾದಾನ ಮಾಡಿದ್ರು ಆದ ಈ ಕಲೆಗೆ ಸಂಬಂಧಪಟ್ಟ ಏನಿದೆಯೋ ಅದಷ್ಟು ಸ್ವಲ್ಪ ತಿಳ್ಕೊಳಕ್ಕೆ ಅಂದರೆ ಪೂರ್ಣ ತಿಳ್ಕೊಳ್ಳಿ ಪ್ರಯತ್ನ ಪಡ್ತಾ ಪಡ್ತಾಯಿದ್ದೀರಿ ಪ್ರಯತ್ನ ಮಾಡ್ತಿದ್ದೀರಿ ಅಂದರೆ ಅವೆಲ್ಲ ಸೇರಿದ್ರಿಂದ ಆ ಅನುಭವಗಳು ಸೇರೋದ್ರಿಂದ ನಮಗೆ ಈ ಒಂದು ಈ ಪಾತ್ರ ನಮಗೆ ಒಂದು ಆ ಅನುಭವ ಹೇಳೋದು ಯಾವತ್ತಷ್ಟೇ ಆ ಅನುಭವ ಈ ಪಾತ್ರ ಯಶಸ್ವಿ ಕಾರಣ ಆಯಿತು ಅಂತ ನನಗನ್ಸತ್ತೆ ಆ್ಯಂಡ್ ಈಗ ಭೂಮಿಗೆ ಬಂದ ಭಗವಂತ ಸೀರಿಯಲ್ ಹೆಸರು ಇದು ಸೊ ನಿಮ್ಮ ಪ್ರಕಾರ ಭಗವಂತ ಅಂದರೆ ಭಗವಂತ ಅವನು ಸರ್ವಾಂತರಿ ಆಮಿ ಜಲೇರ್ ವಿಷ್ಣು ಸ್ಥಳೀರ್ ವಿಷ್ಣು ವಿಷ್ಣು ಸ್ಥಾವರ ಜಂಗಮ ಅಂತರ್ವಿಷ್ಣು ಬಹಿರ್ವಿಷ್ಣು ಅಂತ ಹೇಳ್ತಾರಲ್ಲ ಭಗವಂತ ಎಲ್ಲ ನಿಮ್ಮಲ್ಲೂ ಇದ್ದಾನೆ ನಮ್ಮಲ್ಲೂ ಇದ್ದಾನೆ ನಿಮ್ಮನ್ನು ಮಾತಾಡಿಸ್ತಿದ್ದಾನಲ್ಲ ಅವನೇ ದೇವರು ನಿಮ್ಗೆ ನೋಡ್ತಿದ್ದಲ್ಲ ಕಣ್ಣುಗಳು ಅದೇ ದೇವರು ನೀವು ನನ್ನ ನೋಡಿದ್ರೆ ನಿಮಗೆ ನಾನು ಯಾವ ಅಂದರೆ ದೇವರಿಗೆ ಅಂದರೆ ನಿರಾಮ ನಿರಾಕಾರ ನಿರಾಮಯ ನಾವು ನಮ್ಮ ಸಾಹಿತಿಗಳು ಎಲ್ಲ ಆಗಿನ ಕಾಲದ ಸಾಹಿತಿಗಳು ಕಿರೀಟಧಾರಿ ವಸ್ತ್ರಧಾರಿ ಅಂತ ಏನೂ ಹೇಳ್ತಾರಲ್ಲ ವರ್ಣನೆ ಮಾಡ್ತಾರಲ್ಲ ಅದನ್ನಿಟ್ಕೊಂಡು ಕುಂಚ ಕಲಾವಿದ ತನ್ನ ಕುಂಚ ಕಲೆಯಿಂದ ಆ ದೇವರನ್ನ ಬರೆದ ಶಿಲ್ಪಕ್ಕೆ ಶಿಲ್ಪಿ ಆ ದೇವರ ವೆಂಕಟಸ್ವಾಮಿ ಅಂದರೆ ಹೇಗೆ ಇರಬೇಕು ಅಂತ ಯಾಕೆಂದರೆ ಕವಿ ವರ್ಣಿಸಿದ್ರಿಂದ ಶಿಲ್ಪಿ ಶಿಲ್ಪಿ ಅದೇ ಥರ ಮಾಡಿದೆ ಆ ಥರ ವಿನ ಅಂದರೆ ಒಂದು ಕಂಡರಿಗೆ ಯಾವುದೋ ಒಂದು ರೂಪ ಬೇಕಲ್ಲ ಇವಾಗ ಇವ ನಿಮ್ಮ ಹೆಸರು ಅಂದರೆ ಯಶವಂತ್ ಯಶವಂತ್ ಅಂದರೆ ಯಾರು ಅಂತ ಹೇಳಿ ನಿಮಗೊಂದು ಸ್ಟೈಲೇ ಇರುತ್ತೆ ಅಲ್ವಾ ನಿಮಗೊಂದು ನಿಮ್ಮದೇ ಒಂದು ರೂಪ ಇರುತ್ತೆ ಭಗವಂತ ಒಬ್ಬರ ಥರನೇ ಎಲ್ಲ ನೋಡ್ಸಿಲ್ಲ ವಿವಿಧವಾಗಿ ಹುಟ್ಟಿರ್ತಾನೆ ಅಲ್ವಾ ಹಾಗೆ ವಿಷ್ಣು ಅಂದರೆ ಹೇಗಿರಬೇಕು ಈಶ್ವರಂದ್ರೆ ಹೇಗಿರಬೇಕು ಅವನ ಸಿಂಬಲ್ ಏನು ಇವ್ರ ಸಿಂಬಲ್ ಏನು ಅದೇ ಥರ ಏನು ಬರೆದಿದ್ರು ಅದನ್ನು ಕುಂಚ ಕಲಾವಿದಾಗಲಿ ಶಿಲ್ಪಕಲೆ ಶಿಲ್ಪಿಯಾಗಲಿ ಅದನ್ನು ಮಾಡಿದರೆ ಅಷ್ಟೇ ದೇವ್ರು ಮತ್ತು ದೇವರು ನಾವು ಉಸಿರಾಟ ಈ ಉಸಿರಿದಲ್ಲಿ ಇದೇ ದೇವರು ಅಷ್ಟೇ ದೇವರೆಲ್ಲೂ ಇರ್ತಾನೆ ಆಮೇಲೆ ನಮಗೆ ಕಷ್ಟಕ್ಕಾಗೋರೇ ದೇವರು ನಮ್ಗೆ ದೇವ್ರು ಇಲ್ಲ ಅನ್ನೋ ಜಾಗನೇ ಇಲ್ಲ ಸುಮ್ಮನೆ ನೋಡಿ ಆ ಗಾ ಎಲ್ಲ ನೋಡಿ ಗಾಳಿ ಎಲ್ಲರಿದೆ ಯಾವುದು ಒಂದು ಶಕ್ತಿ ಇಲ್ಲದ ಚಲನೆ ಮಾಡೋಕೆ ಸಾಧ್ಯ ದೇವರು ಸರ್ವೇ ನಿಮ್ಮ ಮೊಮ್ಮಗ ತುಂಬ ತಂಟೆ ತರಲೇ ಅಂತ ಒಂದಷ್ಟು ಪ್ರಶ್ನೆ ಕೇಳ್ಬೇಕಂತೆ ನಿಮಗೆ ಆ ತಾತ ನಮ್ಮ ಭೂಮಿಗೆ ಬಂದ ಭಗವಂತ ಧಾರಾವಾಹಿ ಇನ್ನೂರ್ ಎಪಿಸೋಡ್ ಆಗಿದೆ ಏನ್ ಅನ್ನಿಸ್ತಿದೆ ನಿಮ್ಗೆ ಅದೇ ಅವ್ರು ಕೇಳಿದ್ರು ಕೂಡ ನೀನೇನಾರು ಬೇರೆ ಕೇಳೋ ನಿಮ್ಮ ಡರ್ ಇದೆಯಲ್ಲ ಒಂದ್ಸತಿ ಮಾಡ್ತೀರಾ ಲಟಕ ಪಟಕ ಹ್ಮ್ ಏಯ್ ನೋಡು ನನ್ ಮಾತ್ ಏನಾದ್ರು ಕೇಳ್ದೆ ಹೋದ್ರೆ ನಿನ್ನ ಮೂಳೆ ಲಟಕ ಪಟ್ಟಕ್ಕೆ ಲಟಕ ಪಟ್ಟೆಕತ್ತೆ ಬೂರ್ದು ಬರ್ತೀನಿ ನಮ್ಮ ತಾತ ಇದಾರಲ್ಲ ಅವರು ಕ್ಯೂಟೆಸ್ಟ್ ತಾತ ನಮ್ಮ ಬ್ರೇಕ್ ಸಿಕ್ಕಿದ್ರೆ ಸಾಕು ಅವ್ರಿಗೆ ಹಾಡಾಡ್ತಿರ್ತಾರೆ ಕರೆದ್ಬಿಟ್ಟು ಅವರು ಹಳೆ ಸ್ಟೋರೀಸ್ ಹೇಳ್ತಿರ್ತಾರೆ ಅಥವಾ ಬುಕ್ ಓದ್ತಿರ್ತಾರೆ ಏನಾದ್ರೂ ಒಂದು ಮಾಡ್ತಾ ಇರ್ತಾರೆ ತುಂಬಾ ಖುಷಿ ಆಗುತ್ತೆ ಅವರನ್ನು ನೋಡಿದ್ರೆ ನಿಮ್ಗೆ ಏನಾದ್ರು ನನಗೆ ಪ್ರಶ್ನೆ ಕೇಳಕ್ ಇದೆಯಾ ಯಾಕಂದರೆ ನಿನ್ನ ಯಾಕಂದ್ರೆ ನೋಡ್ತಿದ್ರೆ ನೀನು ಭಗವಂತ ನನಗೆ ಆ ಚಿಕ್ಕ ವಯಸ್ಸಿಗೆ ಒಂದು ಒಳ್ಳೆ ಕಲೆಯ ಶಕ್ತಿ ಕೊಟ್ಟಿದ್ದಾನೆ ಅಭಿನಯ ಶಕ್ತಿ ಕೊಟ್ಟಿದ್ದಾನೆ ಆಮೇಲೆ ಇವನು ಪ್ರಪಂಚದ ಯಾವುದೇ ವಿಚಾರ ತಗೊಳ್ಳಿ ಎಲ್ಲ ತಟ್ಟಂತ ಹೋಗೋದು ಹೇಳ್ಬಿಡ್ತಾನೆ ಎಲ್ಲ ಕ್ರಿಕೆಟ್ ಆಗಲಿ ವಿಜ್ಞಾನಿ ಆಗಲಿ ಯಾರಿಗೇ ಆಗಲಿ ಬಲ್ಪ್ ಕಂಡು ಹಿಡ್ದು ಯಾರು ಫ್ಯಾನ್ ಆಗುವ ಅಷ್ಟು ಇಂಟಿಲಿಜೆಂಟ್ ಇದ್ದಾನೆ ನಾವು ಇವನು ನೋಡಿ ನಮಗೆ ನಾಚಿಕೆ ಆಗುತ್ತೆ ನಾವೇನು ಕಲೀಲಿಲ್ವಲ್ಲಪ್ಪ ಅಂತ ಮತ್ತೆ ಒಳ್ಳೆ ಸೈಲೆಂಟ್ ಆಗಿರ್ತಾರೆ ಒಂದು ಭಾಳ ನಮ್ಮ ಪಾಠಗಳಲ್ಲಿತ್ತು ಪಾಠಗಳಲ್ಲಿತ್ತು ಅವಾಗ ಬಡತನದಲ್ಲಿ ಅವನಿಗೆ ಮಕ್ಕಳಿಗೆ ಆಟ ತಂದುಕೊ ಆಟದ ಬೊಂಬೆ ತರೋಕ್ಕಾಗ್ತಿಲ್ಲ ಅದಕ್ಕೆ ಮಕ್ಕಳೇ ಮೊಮ್ಮಕ್ಳು ಏನು ಮಾಡ್ತಾರೆ ಅಜ್ಜನ ಕೋಲ್ ಇರುತ್ತಲ್ಲ ಅದು ಅದು ಇಟ್ಕೊಂಡು ಅದನ್ನೇ ಆಡ್ತಾರೆ ಅದೊಂದು ಮಹಾ ಸಾಹಿತಿಗಳು ಬರೆದಿದ್ದು ಸಿಗೊಂದು ಈಗೊಂದು ಅರವತ್ತೆಪ್ಪತ್ತು ಬಿಡಿ ಅಜ್ಜನ ಕೋ ಹೊಲಿದು ನನ್ನಯ್ಯ ಕುದುರೆ ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ ಅಜ್ಜನ ನ ಕೋ ಹೊಲಿದು ನನ್ನಯ್ಯ ಕುದುರೆ ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ ಕಾಲಿಲ್ಲದೆಯೇ ನಡೆಯುವ ಕುದುರೆ ಕೂಳಿಲ್ಲದೆಯೇ ನಡೆಯುವ ಕುದುರೆ ಕಾಲಿಲ್ಲದೆಯೇ ನಡೆಯುವ ಕುದುರೆ ಕೂಳಿಲ್ಲದೆಯೇ ನಡೆಯುವ ಕುದುರೆ ಲಾಲನು ಬಯಸದ ಚೂಲನು ಬಯಸದ ಲಾಲನು ಬಯಸದ ಚೂಲನು ಬಯಸದ ನನಗೆ ಸಿಕ್ಕಿದೆ ನನ್ನಯ್ಯ ಕುದುರೆ ಅಜ್ಜನ ಕೋಲಿದು ನನ್ನಯ್ಯ ಕುದುರೆ ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ ಸೂಪರ್ ಈಗ ಮೊಮ್ಮಗೋಸ್ಕರ ಒಂದ್ ಹಾಡು ಆಡದ್ರಿ ಅಲ್ವಾ ಈಗ ಹೊಸ ವರ್ಷ ಬರ್ತಾ ಇದೆ ಸಾಕಷ್ಟು ಜನಗಳು ನೋಡ್ತಾ ಇದ್ದಾರೆ ತರ್ಟಿ ಫಸ್ಟ್ ನೈಟ್ ಅಂತ ಅಂದ್ರೆ ಎಲ್ಲ ಸ್ವಲ್ಪ ಚಿಲ್ಲ ಆಗಿರ್ತಾರೆ ಅಂಡ್ ಇತ್ತೀಚೆಗೆ ನಿಮ್ಮ ಒಂದ್ ಸಾಂಗ್ ಕೂಡ ಬಂದ್ರು ಸಾರಾಯಿ ಕುಡಿದ್ರೆ ಜುಮ್ ಅಂತದೆ ಸೊ ಓಕೆ ಸೊ ಆ ಜನಗಳಿಗೋಸ್ಕರ ಅದ್ರಲ್ಲಿ ಸಿಕ್ಕಾಪಟ್ಟೆ ಜನ ನಿಮ್ಮ ಫ್ಯಾನ್ಸ್ ಗಳಿರ್ತಾರೆ ಹಂಗಾಗಿ ಅವ್ರಿಗೋಸ್ಕರ ಈ ಒಂದು ಹಾಡ್ ಆಡ್ಬೋದ ಸಾರಾಗಿ ಕುಡಿದ್ರೆ ಇ ಮೊನ್ನೆ ಮೊನ್ನೆ ಬ್ಯಾಡ್ಮಾನಸಲ್ಲಿ ರಿಲೀಸ್ ಆಗಿದೆ ಹಾಡು ಅದು ಬಹಳ ಒಂದು ಜನಗಳಿಗೆ ನಮ್ಮ ಅಭಿಮಾನಿಗಳಿಗೆ ಮೆಚ್ಚುಗೆ ಆಗಿದೆ ಅಂದರೆ ಕುಡಿದ್ರೆ ಬಹಳ ಮೊದಲು ಸಂತೋಷವಾಗಿರುತ್ತೆ ಆ ಕುಡೋದು ಆದಮೇಲೆ ಸ್ವಲ್ಪ ಅದು ಆಮೇಲೆ ಏನಾಗುತ್ತೆ ಮನುಷ್ಯನ ಲೈಫ್ ಅನ್ನೋದಕ್ಕೆ ಅದು ಬರ್ತದೆ ಸಾರಾಯಿ ಕುಡಿದ್ರೆ ಜುಮ್ಮಂತದ್ದೆ ಸಾರಾಯಿ ಕುಡ್ದೆ ತಾನು ಸಾರಾಯಿ ಕುಡಿದ್ರೆ ಜುಮ್ಮಂತದ್ದೆ ಸಾರಾಯಿ ಕುಡಿದ್ರೆ ಸಾರಾಯಿ ಸಿಗದಿದ್ರೆ ಅಂಗಡಿ ಬಾಗಿಲು ಹಾಕಿದ್ರೆ ಸಾರಾಯಿ ಸಿಗದಿದ್ರೆ ಅಂಗಡಿ ಬಾಗಿಲು ಹಾಕಿದ್ರೆ सारे अंगड़ी बेबट्टे कुड़ू मजा सारे कुड़े जिम्मत सारा कुड़े सा सा सारा जो कुड़ मटन चिकन आचारे है इसके साथ कई मैं उद्ध दे सारा जो मटन चिकन दे दे रहता है इसके साथ कई मैं उड़ चंदे जीप को बोटी मसाले बम बटिर्त पीने वालों का दिल खुश होता है ಜೀಕೋ ಬಾಡಿ ಮಸಾಲೆ ಬೊಂಬಟಾಗಿರ್ತದೆ ಪೀನೆ ಕ ದಿಲ್ ಖುಷ್ ಹೋತಾ ಹೇ ಮಟನು ಸಿಗದಿದ್ರೆ ಚಿಕನ್ನು ಸಿಗದಿದ್ರೆ ಮಟನು ಸಿಗದಿದ್ರೆ ಚಿಕನ್ನು ಸಿಗದಿದ್ರೆ ಮಿರ್ಚಿ ಬೋಂಡ ತಿಂದು ಮಜಾ ಮಾಡಿ ಸಾರಾಯಿ ಕುಡಿದ್ರೆ ಜುಮ್ಮಂತದ್ದೆ ಸಾರಾಯಿ ಕುಡಿದ್ರೆ ದೋಸ್ತೋ ಶರಾಬೀನಾ ಬಹುತ್ ಖರಾಬೈ ಇಸ್ಲಿಯೇ सारा कुे किडनी फेल होता है इसके साथ हार्ट ट्रबल भी आता है सारा कुदे किडनी फेल होता है इसके साथ हार्ट ट्रबल भी आता है घर में बीबी बच्चे बर्बाद होते हैं घर में बीबी बच्चे बर्बाद होते हैं, आजू बाजू लो थू करता है अपरथा मरको बेड़ी कुड़ियों दुनिया बिट पीड़ी मरको बेड़ी ಕುಡಿಯೋದನ್ನ ಬಿಟ್ಬಿಡಿ ಅರ್ಥ ಆದ್ಮೇಲೆ ಕುಡ್ತಾ ಬಿಡಿದ್ರೆ ತಮಟೆ ಹೊಡ್ಸ್ಕೊಂಡು ಹೋಗಿ ಹಾಕೋದ್ರಿ ಸಾರಾಯಿ ಕುಡಿದ್ರಿ ಜುಮ್ ಅಂತದ್ದಿ ಸಾರಾಯಿ ಕುಡಿದ್ರಿ ಸೂಪರ್ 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 ಥ್ಯಾಂಕ್ ಯು ಥ್ಯಾಂಕ್ ಯು ಸಾಕಷ್ಟು ಹಾಡುಗಳು ನಾಡೋದ್ರಿ ನಾನು ಕೇಳಿದ್ರು ಹಾಡುಗಳು ನಾಡೋದ್ರಿ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸರ್ ಇಷ್ಟು ಆ್ಯಂಡ್ ಸದ್ಯಕ್ಕೆ ಇವಾಗ ನನ್ನ ದೋಸ್ತಾಗಿ ಸದ್ಯಕ್ಕೆ ಇರುವಂಥದ್ದು ಅಲ್ವಾ ಹಾಗಾಗಿ ಈಗ ನಾನು ಒಂದಿಬ್ರು ಮಾತಾಡ್ಸಿದ್ದೀನಿ ಸೊ ಈ ಮೈಕ್ನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀರಿ ಯಾರನ್ನ ಮಾತಾಡ್ಸ್ಕೊಂಡ್ಬಿಡ್ತೀನಿ